ತ್ಯಾಗ ಬಲಿದಾನದ ಪ್ರತೀಕವಾದ ಬಕ್ರೀದ್ ಹಬ್ಬದ ಅಂಗವಾಗಿ ತುಮಕೂರು ನಗರದ ಈದ್ಗಾ ಮೈದಾನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಎಸ್ ಪಿ ಮುದ್ದನ್ಮೇಗೌಡರು ಮುರಳೀಧರ ಹಾಲಪ್ಪ ಸೇರಿದಂತೆ ಹಲವಾರು ರಾಜಕೀಯ ಮುಖಂಡರು ಮುಸ್ಲಿಂ ಬಾಂಧವರು ಆಯೋಜಿಸಿದ್ದ ಪ್ರಾರ್ಥನಾ ಸಮಾರಂಭದಲ್ಲಿ ಭಾಗವಹಿಸಿ ಈ ಹಬ್ಬವು ಬದುಕಿನ ಕಷ್ಟಗಳನ್ನು ದೂರವಾಗಿಸಿ ನಿಮ್ಮೆಲ್ಲ ಆಶಯಗಳನ್ನು ಈಡೇರಿಸಲಿ ಎಂದು ಪ್ರಾರ್ಥಿಸಿದರು ಹಿಕ್ಬಲ್ ಅಹಮದ್ರವರು ಮಾತನಾಡಿ ಸಮಸ್ತ ಮುಸ್ಲಿಂ ಬಾಂಧವರಿಗೆ ಪವಿತ್ರ ಬಕ್ರೀದ್ ಹಬ್ಬದ ಶುಭಾಶಯ ಕೋರಿದರು تصویر کہیں گے تو رخو میں نہ جائے بلکہ اپنے دونوں ہتھیلیوں کو کانوں تک دکھائے چھوڑ دیں چھٹی اسی طرح ہتھیریوں کو کانوں تک دکھائے جوڑ دیں جو مرتبہ إله إلا الله والله أكبر الله أكبر ولله الله أكبر الحمد لله رب العالمين الرحمن الرحيم مالك يوم الدين. أما السائل فلا أنكر، وأما بنعمة ربك فحسن. الله أكبر. الله اكبر السلام عليكم ورحمة الله. السلام عليكم ورحمة الله الله لا إله إلا الله والله لا إله إلا الله والله أكبر الله تذكروا شاش بلیک ಎಂಬ ಜೀವನ ಅವಕಾಶ ಕಲ್ಪಿಸಿಕೊಳ್ಳುವ ಸಂದೇಶವನ್ನು ಶುಭಾಶಯಗಳನ್ನು ಕೋರುತ್ತ ಈ ಪ್ರಪಂಚದಲ್ಲಿ ಶಾಂತಿಯನ್ನು ನಡೆಸಿದ ಮಳೆ ಬೆಳಕಿನಲ್ಲಿ ಸಹ ಸಹಮಾನ ಮಾಡುವಂತ ಸಾವಿರಾರು ಸಾವಿರ ಜನ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿದ್ದಾರೆ ಬೆಳಗ್ಗೆಯಿಂದಲೂ ಕೂಡ ವಿವಿಧ ಕಡೆಯಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡುವ ಮೂಲಕ میری ماں بہنے جو اپنے گھروں میں یہ بات سن رہی ہیں ان سے لیے میں یہ گزارش کرنا چاہتا ہوں اپنے بچوں کی صبح صبح سے مسلمان کیلینڈر دا ہمیں کیلینڈر اٹھاؤ اور مدرسوں کو بھی یاد رکھیں ہمارے ಸಾವಿರಾರು ಜನ ಸೇರಿ ಆಚರಣೆ ಮಾಡ್ತಾ ಇದ್ದಾರೆ ಎಲ್ಲರೂ ಬೆಳಗ್ಗೆಯಿಂದ ಗೌರವಿಸ್ತಾ ಇದ್ದೀವಿ ಮಕ್ಕಳಿಂದ ಹಿಡಿದು ಬಯೋರದ್ದು ಇಲ್ಲಿ ಬಂದು ಸಂಭ್ರಮದಿಂದ ಆಚರಣೆ ಮಾಡುತ್ತಿದ್ದರು ಇವತ್ತು ದಾರ ಕೊಡುವಂತದ್ದು ಮತ್ತು ಬರಿ ಪುಸ್ತಕ ದಾರ ಕೊಡುವಂತ ಶುಭ ದಿನ ಇವತ್ತು ಅದರಲ್ಲೂ ಅಲ್ಪಸಂಖ್ಯೆ ಆದ್ರೂ ಮುಸಲ್ಮಾನ ಸಮುದಾಯದನ್ನ ತೋರ್ಕೊಳ್ಳೋದು ಇಷ್ಟಿದೆ